ಈ ಕ್ವಶನ್ is ಒಬ್ಬ ಮುಖ್ಯಮಂತ್ರಿಗಿರ್ಬೋದು, ಯಾವುದೇ ಒಬ್ಬ ಸರ್ಕಾರಿ ಒಂದು ರಾಜ್ಯ ಸರ್ಕಾರದ ಒಬ್ಬ ಮುಖ್ಯಮಂತ್ರಿಗೆ ನಾನೇ ಮುಖ್ಯಮಂತ್ರಿ ಇರ್ತೀನಿ, ನಾನೇ ಮುಖ್ಯಮಂತ್ರಿ ಇರ್ತೀನಿ, ನಾನೇ ಮುಖ್ಯಮಂತ್ರಿ ಅಂತಿರೋ ಹಲವಾರು ಬಾರಿ ಹೇಳೋದಿದೇನಲ್ಲ, ಇದೇ ಅಸ್ಥಿರದ ಮೊದಲನೇ ಲಕ್ಷಣ, ಅಸ್ಥಿರತೆಯ ಮೊದಲನೇ ಲಕ್ಷಣ ಇದು. ಯಾಕೆ ಹೇಳ್ಬೇಕು ಅವರು ನಾನೇ ಇರ್ತೀನಿ ಅಂತ? ಅಂದ್ರೆ ಅವ್ರಿಗೆ ವಿಶ್ವಾಸ ಇಲ್ಲನಾ? ಬದುಕಿದ್ದೀನಿ ಅಂತ ತೋರ್ಸೋ, ನಾ ಬದುಕಿದ್ದೀನಿ ಬದುಕಿದ್ದೀನಿ ಅಂತ ಹೇಳೋದಲ್ಲ, ನಾ ಸತ್ತಿಲ್ಲ ನಾ ಸತ್ತಿಲ್ಲ ಅಂತ ಹೇಳೋದಲ್ಲ. By his activity people should know that he is alive, he is active. ಏ ನಾ ಸತ್ತಿಲ್ರಿ ನಾ ಸತ್ತಿಲ್ರಿ ಅಂತ ಯಾಕೆ ಹೇಳ್ಬೇಕು? This is most unfortunate. ಸರ್ಕಾರದ ಎಲ್ಲ ಗೊಂದಲಗಳಿಗೆ ಇವರ ಅಸ್ಥಿರತೆಯೇ ಕಾರಣ ಆಗಿದೆ.
ಅಲ್ಲ ಸರ್, ಏನು ಸೆಪ್ಟೆಂಬರ್ ಕ್ರಾಂತಿ ಅಂದ್ರು, ಈಗ ಅಕ್ಟೋಬರ್ ನವೆಂಬರ್ ಶಿಫ್ಟ್ ಆಯ್ತು ಅಂತ.
ಕ್ರಾಂತಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ನನಗೆ ಗೊತ್ತಿಲ್ಲ ಅದು. ಆದರೆ ಕ್ರಾಂತಿ ಬಗ್ಗೆ ನಾವು ಹೇಳಿದ್ರೆ ಕಾಂಗ್ರೆಸ್ದವರು ಹೇಳ್ಯಾರ, ಕ್ರಾಂತಿ ಬಗ್ಗೆ ಏನು ಹೇಳಿದವರು ಅವರೇ ಹೇಳ್ಯಾರ. ಮೋಸ್ಟ್ಲಿ ಅದನ್ನು ತಪ್ಪಿಸ್ಲಿಕ್ಕೆ ಈಗ ಈ ಜಾತಿ ಗಣ ಸಮೀಕ್ಷೆ ಕಾಂಟ್ರವರ್ಸಿನೂ ತಂದದ್ದು ಅದೇ ಕಾರಣಕ್ಕೆ. ಮತ್ತು ಸುಮ್ಮನೆ ವಿರೋಧ ಪಕ್ಷಗಳ ಮೇಲೆ ಆರೋಪ ಮಾಡೋದು. ನಾನು ಸ್ಪಷ್ಟ ಹೇಳಿದ್ದೇನೆ, ಜಾತಿಯ ಗಣತಿಯ ಬಗ್ಗೆ ನಮ್ಮ ನಿಲುವು ಏನು? ಜಾತಿ ಜನಗಣತಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ, we are not oppose to that. ನೀವೇನು ಮಾಡಿದ್ದೀರಿ? ಕ್ರಿಶ್ಚಿಯನ್ ಏನದು ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಬ್ರಾಹ್ಮಣ, ಮುಸಲ್ಮಾನ್, ಮುಜಾವರ್ ಮುಸ್ಲಿಂ ಬ್ರಾಹ್ಮಣ ಅಂತ ಎಲ್ಲಿ ತಂದಾರಪ್ಪ ಇದನ್ನು? ಆಮೇಲಿಂದ ನೀವು ಯಾವುದಾದ್ರೂ ಸಾಮಾಜಿಕ ಸಂಘಟನೆಯ ಸದಸ್ಯರಾಗಿದ್ದೀರಾ ಅಂದರೆ ಯಾವನ್ರಿ RSS ಅಂತ ಹೇಳಿದ್ರೆ ಅವ್ನು ಹೋಗಿ ಹಿಡ್ಕೊಂಡು ಹೋಗವ್ರು ಇವರು. ಯಾವನ್ರಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಅಂತಂದ್ರೆ ಅವನ ಮೇಲೆ ಕಣ್ಣಿಡವ್ರು ಇವರು. ಆಮೇಲಿಂದ ಇನ್ಕಮ್ ಟ್ಯಾಕ್ಸ್ ಎಷ್ಟು ಕಟ್ಟಿರಿ, ಇನ್ಕಮ್ ಎಷ್ಟೈತಿ, ಅದ್ರೊಳಗಿರೋದು ಸಾಮಾಜಿಕ ಸಮೀಕ್ಷೆ ಅಂತ. ನೀವು ಕ್ವಶನ್ ನೋಡ್ರಿ, ಆ ಕ್ವಶನ್ಗೆ ನಮ್ಮ ವಿರೋಧ ಅದ. ಜಾತಿ ನಮ್ಮ ದೇಶದೊಳಗೆ ರೆಕಗ್ನೈಸ್ಡ್ ಧರ್ಮ ಅವ, ಆ ಧರ್ಮದಾಗ ಜಾತಿ ಉಪಜಾತಿ ಏನು ಬೇಕಾದ್ದು ಬರ್ಸ್ರಿ ನೀವು.